ನಮಸ್ಕಾರ ರೀ ಎಲ್ಲರಿಗೂ, welcome to our first YouTube vlog ರೀ. ಸೊ ಇವತ್ತು ಫಸ್ಟ್ ವ್ಲಾಗ್ ಮಾಡತ್ತೀವು, ಯಾನ್ ಮಾತಾಡತ್ತೀವಿ ಇವತ್ತು ನಗು ಬರ್ತೈತಿ. ಅದಕ್ಕೆ ಎಲ್ಲರೂ ಟೆರೆಸ್ ಮೇಲೆ ಬಂದೆವು welcome ಮಾಡಕ್ಕಂತೇಳಿ.
ಎಸ್, ಇನ್ಯಾನ್ ನಮ್ಗೆ ವ್ಲಾಗ್ ಮಾಡಕ್ಕೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ನಾ ಲಾಸ್ಟ್ 7-8 ವರ್ಷದ ಕಂಟೆಂಟ್ ಕ್ರಿಯೇಟ್ ಮಾಡ್ತಾನು, ಶ್ರುತಿ 4-5 ವರ್ಷ ಆಯ್ತು ಮಾಡತ್ತಳು. ಈಗ ಆಲ್ರೆಡಿ ನಾವು ಭಾಳ ವ್ಲಾಗ್ಸ್ ಎಲ್ಲ ಮಾಡಿದೆವು. ಸೊ ಅದ್ರದ್ದು ಬಿ ಮಿಡಲ್ ಮಿಡಲ್ ನಿಮ್ಗೆ ಲಿಂಕ್ ಎಲ್ಲ ಕೊಡ್ತೀವಿ, ಅದನ್ನು ನೀವು ನೋಡ್ರಿ. ಸೊ ಈ ಚಾನಲ್ದಾಗೂ ನಾವು ಒಳ್ಳೊಳ್ಳೆ ಕಂಟೆಂಟ್ ತೊಗೊಂಡ್ ಬರ್ತೀವಿ. ಸೊ ದಯವಿಟ್ಟು ನಿಮ್ಮ ಇನ್ಸ್ಟಾಗ್ರಾಮ್ದಾಗ ಯಾವ ರೀತಿ ಪ್ರೀತಿ ಸಪೋರ್ಟ್ ಮಾಡತ್ತೀರಿ, ಸೇಮ್ ಅದೇ ರೀತಿ ಮಾಡ್ತಿರುತ್ತೆ ಅನ್ಕೋತೀವಿ. ಸೊ ನಿಮ್ಗೆ ಏನೋ ಫೀಡ್ಬ್ಯಾಕ್ ಕೊಡೋದಿತ್ತು ಅಂದ್ರೆ ದಯವಿಟ್ಟು ನಮ್ಗೆ ಕಮೆಂಟ್ಸ್ ಅಲ್ಲಿ ತಿಳಿಸ್ಬೋದು. ನಾವು ಹೊಸ ಯೂಟ್ಯೂಬ್ ಚಾನಲ್ ಮಾಡಿದ ಗೊತ್ತಿದ್ದೆ ನಿಂಗೆ, ಏನ್ ಹೆಸರು ಇಟ್ಟಿದ್ದೇವಳು?
Family journeykannadavlogs.
ಓ, ಅಕ್ಕಿ ಹಂಗೆ ಗೊತ್ತೈತೆ? ಯಾರು ಹೇಳ್ರಕ್ಕಿ?
ನೋಡಿದಳಕ್ಕೆ.
ಓ ನೈಸ್. ಶಿವರ್ ಬಾ ಬಾ ಬಾ, ಯಾಕೆ ಅಳ್ಕಿನ?
ಬರೀ ಇಂಥದೆಯಾ?
ಹಾ.
ಅಳಕತ್ತಿನ.
ಹ್ಮ್.
ಉಳ್ಳಿಗಡ್ಡಿ ಹುಳನ ಹಂಗಾಗಿತ್ತು. ಇವ ನಮ್ಮ ಮಮ್ಮಿ ದಾವಣಗೆರೆಗೆ ಹೋಗಿರು, ಅಲ್ಲಿಂದ ಮಂಡಕ್ಕಿ ತೆಂದಾರ್ರಿ.
ಓ,
ಅಂದ್ರ ನಮ್ಮ ಕಡೆ ಚುರ್ಮುರಿ ಅಂತೀವಿ ನಾವ. ಸೊ ಚುರ್ಮುರಿ ಸ್ಪೆಷಲ್ ಸುಶೀಲಾ ಮಾಡೋಣ ಅಂತ ಬರ್ರಿ.
ಸುಶೀಲಾ ಮಾಡಾಕ ಮೇನ್ ಇಂಗ್ರೀಡಿಯೆಂಟ್ ಬೇಕಾಗ್ತೈತ್ರಿ ಪುಟಾಣಿ ಪೌಡರ್. ಅದಕ್ಕ ನಾ ಪುಟಾಣಿ ಪೌಡರ್ ಮಾಡ್ಕೋಕತ್ತೇನು. ಹಂಗ ಇಲ್ಲಿ ಮಂಡಕ್ಕಿ ಅಂದ್ರ ಚುರ್ಮುರಿ ತಗೋಬೇಕು ಮತ್ತ ನೀರಾಗ ಅವಲಕ್ಕಿ ಗತ್ಲೆ ತೋಸ್ಕೊಂಡ ಅದನ್ನ ತೆಗೆದಿಟ್ಕೋಬೇಕ್ರಿ. ಆಗಲೇ ಹೇಳ್ದಂಗ ನಾನು ಇಲ್ಲಿ ಪುಟಾಣಿ ಪೌಡರ್ ತಗೊಂಡೇನು. ಮತ್ತ ಉಳ್ಳಿಗಡ್ಡಿ, ಮೆಣಸಿನ್ಕಾಯಿ, ಕರಿಬೇವ, ಶೇಂಗಾ ಕಾಳ, ಕೊತ್ತಂಬರಿ ಮತ್ತ ಒಂದ ಟೊಮೆಟೊ ಕಟ್ ಮಾಡ್ಕೊಂಡೇನ್ರಿ. ಕಡಾವ್ಯಾಗ ಎಣ್ಣೆ ಹಾಕೋಕತ್ತೇನು. ಏನೆಲ್ಲ ಮತ್ತ ನಿಮ್ಗ ರೆಸಿಪೀಸ್ ಬೇಕಂತ ಹೇಳಿ ಕಾಮೆಂಟ್ ಮಾಡಿ ಹೇಳ್ರಿ, ಅದನ್ನು ಮಾಡಕ್ ಟ್ರೈ ಮಾಡ್ತೇನು. ಎಣ್ಣೆ ಕಾದಾದ್ಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು ಮತ್ತ ಕಾಳು ಸ್ವಲ್ಪ ಕ್ರಿಸ್ಪಿ ಆಗೋತಕ್ಕ ನಾವು ಶೇಂಗಾ ಕಾಳನ್ನ ಹುರ್ಕೊಂಡ ಮೆಣಸಿನ್ಕಾಯಿ ಮತ್ತ ಉಳ್ಳಿಗಡ್ಡಿನೂ ಹಾಕೊಂಡ ಫ್ರೈ ಮಾಡ್ಕೊಂಡಾದ್ಮೇಲೆ ಟೊಮ್ಯಾಟೊ, ಅರಿಶಿನ ಪೌಡರ್ ಹಾಕಿ ನಾವ್ ಇದ್ ಚುರ್ಮುರಿ ಏನ್ ನೆನ್ಸ್ಕೊಂಡಿರ್ತೇವ್ ನೋಡ್ರಿ, ಅದನ್ನ ಅವಲಕ್ಕಿ ಗತ್ಲೆ ಹಾಕಿ ಅದ್ರ ಮೇಲೆ ಪುಟಾಣಿ ಪೌಡರ್ ಹಾಕೊಂಡ ಚೆನ್ನಾಗಿ ಉಪ್ಪ, ಸಕ್ರಿ ಮತ್ತ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿದ್ರ ಆಯ್ತ್ರಿ. ಮಸ್ತ್ ಬಗ್ಗೆ ಸುಶ್ಲಾ ರೆಡಿ ಆಗ್ತೈತಿ ನೋಡ್ರಿ. ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳ್ರಿ.
ಮೆಣಸಿನ್ಕಾಯಿ ಬಜ್ಜಿ ಮಾಡೋದಿಲ್ಲನೇ ಇದ್ರು ಕೂಡ ಭಾರಿ ಇರ್ತೈತಿ ಕಾಂಬಿನೇಷನ್.
ನೀವು ತಿಂತೀರಿ ಭಜಿ ಮಾಡ್ರ?
ತಿಂತಿಂದ ಇವತ್ತು ತಿಂತೇನೆ, ನಾ ದಿನ ತಿನ್ಬೇಕಾರೆ ಇವತ್ತು ತಿಂತೇನೆ.
ಯಾಕ?
ಮಸ್ತ್ ಆಗಿ ಚಲೋ ಐತೆ ಹಣ್ಣು.
ಎಲ್ಲರಿಗೂ ನಾಷ್ಟಾಕ್ ಮಾಡಿಕೊಟ್ಟ ನಾನು ನಾಷ್ಟಾ ಮಾಡಿ ನಾ pannu ಬಂದು ರೀ ಟೆರಸ್ ಮೇಲೆ. ಯಾಕಂದ್ರ ಅವು ತರು ಬಂದಾವ್ ನೋಡ್ರಿ, ಅದಕ್ಕೆಲ್ಲ ನೀರ್ ಹಾಕೋದಿತ್ತು. ಮತ್ತ್ ಟೆರಸ್ ಗಾರ್ಡನ್ ಮುಂದಿನ ಲಾಗ್ ಒಳಗ ಫುಲ್ ಡೀಟೇಲಿಂಗ್ ಬರ್ತೈತ್ರಿ. ಅಲ್ಲಿಂದ ನಾ ಹಾರ್ವೆಸ್ಟ್ ಮಾಡಿಂದ ತುಪ್ಪಿಲ್ಕಾಯಿ ಮತ್ತ ಕೋಬೀಜ ತೆಳಗ್ ತಗೊಂಡ್ ಬೈನ್ರಿ, ಅದನ್ನ ತೊಳೆದ್ ಇಡಕಂತ ಹೇಳಿ. ಇದು ಆರ್ಗ್ಯಾನಿಕ್ ನೋಡ್ರಿ, ಏನು ಕೆಮಿಕಲ್ಸ್ ಇಲ್ದ ನಾ ಬೆಳ್ಸಿನಿ.
ಈ ಲಾಗ ಸ್ವಲ್ಪ ಶಾರ್ಟ್ ಮಾಡತ್ತೇನ್ರಿ ಆದಷ್ಟ, ಯಾಕಂದ್ರ ಇವತ್ತ ಫಸ್ಟ್ ಲಾಗ್ ಮಾಡೋದಕ್ಕ ಭಾಳ ಅಂದ್ರ ಭಾಳ ಕೆಲ್ಸ ಬಂದವು. ಕೃಷ್ಣಾಬಾಯಿ ಕಾಕು ಬರ್ಲಿಲ್ಲ, ಹಿಂಗಾಗಿ ಎಲ್ಲ ಪೂರ್ತಿ ಮೆಸ್ ಆಗಿಬಿಟ್ಟೈತಿ ಅಡ್ಗಿ ಮನಿ. ಸೊ ಮುಂದ್ ಬರುವಂತ ವಿಡಿಯೋಸ್ಗಳಲ್ಲಿ, ಲಾಗ್ಸ್ಗಳಲ್ಲಿ ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡಾಕ ಟ್ರೈ ಮಾಡ್ತೇನು. ನೀವು ಯಾರೆಲ್ಲ ಇನ್ಸ್ಟಾಯಿಂದ ಬಂದ ಇಲ್ಲಿ ವಿಡಿಯೋಸ್ ನೋಡಾತ್ರಿ ಅಂತ ಕಾಮೆಂಟ್ ಮಾಡ್ರಿ, ನನಗೂ ಗೊತ್ತಾಗ್ಲಿ. ನಮ್ಮ ಶಿವಾರ್ಥನ ನೋಡ್ಕೊ pannu ಜರ ಆಡ್ಸನ. ನಮ್ಮ pannu ಏನ್ ಮಾಡತ್ತಾಳಂದ್ರ ನೋಡ್ರಿ, ಹಾಲಿಡೇ ಐತಿ ಆರಾಮ, ನಾ ವಿಡಿಯೋ ಚಲೋ ಮಾಡೋಣ ಮುದ್ದಮ್ ಕುರ್ಕುರಿ ಪ್ಯಾಕೆಟ್ ಹರಿಯತ್ತಾಳ ನೋಡ್ರಿ ಈಕಿ.
ಆರಾಮ ಪರಿ ಮತ್ತ ಆಕಿ ವಿಡಿಯೋ ನೋಡ್ಕೋತ ಕುರ್ಕುರೆ ತಿನ್ಕೋತ ಮಸ್ತ್ ಮಜಾ ಮಾಡತ್ತಾರು. ಇದೆಲ್ಲ ಲಾಗ್ ಅವ್ರ ಮಿಸ್ಗಳು ನೋಡಾಕತ್ತೀರ. ಆಕಿಗೆ ಸ್ಕೂಲ್ದಾಗ ಹಕ್ಕಿ ಬಡೀರಿ ನೀವು. ನಮ್ಮ pannu ಇಷ್ಟ್ಯಾಕ ವಾಂಡ ಮತ್ತ ಮಂಡಾಗಿದಾಳ ಅಂದ್ರ ರೀ, ಅವ್ರ ಅಜ್ಜ ಆಯಿ ಆಕಿಗೆ ಭಾಳ ಲಾಡ್ಕೆ ಮಾಡಿದಾರು, ಒಬ್ಬಾಕಿ ಅದಾಳ ಅಂತ ಹೇಳಿ ವಾಂಡ್ pannu ಆಗಿದಾಳ್ರಿ ಆಕಿ. ನಾವು ಡೈಟ್ ಮಾಡ್ನು, ವೇಟ್ ಲೂಸ್ ಮಾಡ್ನು, ಹೆಲ್ದಿ ತಿನ್ನೋಣ ಅಂದ್ರೆ ನಮ್ಮ ಮಮ್ಮಿಂದ ಬರೇ ಇಂಥದೇ ಇರ್ತೈತಿ ನೋಡ್ರಿ. ಬರೇ ಎಣ್ಣೆ ಕರ್ದಿನು ಕರ್ದಿನು ಮಾಡ್ತಾರು. ಮತ್ತು ನಮ್ಮ ಅಣ್ಣನ ಕಡೆ ಬೇಸ್ಕೋತ ಕುಂತಾರು.
No way.
Methi ಪಾಪ್ರ ಏನಂತಾರ ಇದಕ್ಕೆ, ಯಾಂಬಲ್ ಕಾಕರ ಏನು ಪಾಪ್ರ ಯಾಂಬಲ ಹೌದನ್ ಮಾಡತ್ತಾರ ಈಗ. ಟೇಸ್ಟ್ ಭಾರಿ ಆಗಿದಾವ್ರಿ, ಅಂದ್ರೆ ಎಣ್ಣೆ ಕರ್ದಿನೂ ಇದಾವು. ಹಿಂಗಾಗಿ ನಮ್ಮ ಮಮ್ಮಿ ಇವತ್ತ ನಮ್ಮ ಅಣ್ಣನ ಕಡೆ ಹಚ್ಚಿ ಬೇಸ್ಕೋತಾರು.
ಚೆರಿಂದ ಪನ್ನುಂದ ಸೇಮ್ ನೋಡ್ರಿ, ಯಾರು ಹೊಲಕ್ಕೆ ಹೊಂಟ್ರ ಬೆನ್ನ ಹತ್ತಾರು. ಇಲ್ಲಿ ಹಂಗ ನಮ್ಮ pannu ಬೆನ್ನ ಹತ್ತಿ ಅಳ್ಕೋತ ಕೂತಿಳ್ರಿ, ನಾ ಬಿ ಹೊಲಕ್ಕೆ ಹೋಗ್ತೇನೆ ಅಂತೇಳಿ ಮಮ್ಮಿನ ಜೊತೆ.
2 hours later.
ನಮ್ಮ pannu ಈಗ ಸಾಯಂಕಾಲ ಹೊಲಕ್ಕೆ ಹೋಗಿಳ್ರಿ. ಎಷ್ಟು ಕೊನೆ ಬಾದಾಮ್ ಕಾಯಿ ತಂದಾಳು, ಒಂದು ಪಿಶವಿ ಮತ್ತು.
ಇಲ್ಲ, ನಾ ಈ ಬಾಳುಕನೆ ಬಟಲ್ ತುಂಬ ಹೊಡ್ದಿನ, ಬಾಳುಕನೆ ಬಟಲ್ ತುಂಬ ಹೊಡ್ದಿನ. ಎಲ್ಲ ತಿಂದೇನೆ.
ನಂಗೊಂದು ನಾಲ್ಕು ಕೊಡು.
ಈಗ 7 ಗಂಟೆ ಆಗೈತ್ರಿ. ನಾ ಬಿ ಈಗ ಅಡ್ಗೆ ಮಾಡಕ್ಕೆ ಸ್ಟಾರ್ಟ್ ಮಾಡೇನು. ಇವ್ರ ಹೊಲಕ್ಕೆ ಹೋಗಿರು, pannu ಮತ್ತು ಮಮ್ಮಿ ಎಲ್ಲ ಅಲ್ಲಿಂದ ಹೂವು ತಂದಿರು, ಅದನ್ನ ತೋರ್ಸಾಕತ್ತಿಳು. ಅಡ್ಗೆ ಅಷ್ಟ ಸಿಂಪಲ್ ಮಾಡಾಕತ್ತೀನ್ರಿ, ಶೇಂಗಾ ಸಾರ, ಚಪಾತಿ, ಅನ್ನ ಎಲ್ಲ. ಅಡ್ಗೆ ಮಾಡಿದ್ಮೇಲೆ ಚೆರಿಗ್ ಜಳಕ ಹಾಕೋದಿತ್ತು. ಚೆರಿಗ್ ಹೊಸ ಶಾಂಪೂ ತಂದಿದ್ದು, ಅದರದ್ದೆಲ್ಲ ಪ್ರಿಪ್ರೇಷನ್ ಮಾಡಾಕತ್ತಿದ್ದು ರೀ.
ಬರ್ರಿ, ನಮ್ಮ ಚೆರಿನ ಒಂದ್ಸರ್ತಿ ಫುಲ್ ರಿಫ್ರೆಶ್ ಮಾಡುವಂತ ಜಳಕ ಹಾಕಾರ್ದ ಈಗ.
ಬಿಡ್ಲೈನ್ ರಾಯ್ತು ರೈತು.
ನಮ್ಮ ಚೆರಿಗೆ ವಾರದಾಗ ಒಂದ್ಸಲ ಜಳಕ ಹಾಕ್ತೇವು ಅಂದ್ರೂನು ಎರಡ ದಿನದಾಗ ಮತ್ತೆ ಹೊಲಸು ಮಾಡ್ಕೋತಾಳ್ರಿ. ಚೆರಿಗ್ ಜಳಕ ಹಾಕಿರು, ಹಂಗ ಎಲ್ಲಾರು ಊಟ ಮಾಡಿ ಮಲ್ಕೋಕ್ ಹೋದ್ರು. ನಾ ಮಾತ್ರ ಇಲ್ಲಿ ನಂದ ವಿಡಿಯೋ ಎಡಿಟಿಂಗ್ ಮಾಡತ್ತೇನ್ರಿ. ಇದು ನನ್ನ ಫಸ್ಟ್ ಲಾಗ್ ಐತ್ರಿ, ಸ್ವಲ್ಪ ಹಂಗಂಗ ಆಗೈತಿ. ಮುಂದಿನ ಲಾಗ ಚಲೋ ಮಾಡಕ್ ಟ್ರೈ ಮಾಡ್ತೇನು. ನನ್ನ ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ನಮಸ್ಕಾರ.